HM Revanna ಒಡೆತನದ ಕಾರು ಅಪಘಾತವಾಗಿರುವಂಥದ್ದು. ಮಾಜಿ ಸಚಿವ HM Revanna ಮಗನ ಕಾರು ಅಪಘಾತವಿದು. HM Revanna ಪುತ್ರನ ಒಡೆತನದ ಕಾರು ಅಪಘಾತ. ಕಾರು ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಗುಡೇಮಾರ್ನಹಳ್ಳಿ ಗ್ರಾಮದ ಬಳಿ ಕಾರು ಅಪಘಾತವಾಗಿರುವಂಥದ್ದು. ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ ಗ್ರಾಮವಿದು. 27 ವರ್ಷದ ರಾಜೇಶ್ ಮೃತ ಬೈಕ್ ಸವಾರ. ರೇವಣ್ಣ ಪುತ್ರ ಶಶಾಂಕ್ ಕಾರು ಚಾಲನೆ ಮಾಡ್ತಾ ಇದ್ದ ಮಾಹಿತಿ ಲಭ್ಯವಾಗ್ತಾ ಇದೆ. ಮಾಗಡಿಯಿಂದ ಬೆಂಗಳೂರು ಕಡೆಗೆ ತೆರಳುತ್ತಾ ಇದ್ದಂತಹ ಕಾರು HM Revanna ಪುತ್ರನ ಒಡೆತನದ ಕಾರು ಅಪಘಾತವಾಗಿದೆ. ಕುದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನು ಕೂಡ ಇದೀಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮಾಗಡಿ ತಾಲೂಕಿನ ಬೆಳಗುಂಬ ಗ್ರಾಮದ ನಿವಾಸಿ ರಾಜೇಶ್ ಸಾವನ್ನಪ್ಪಿರುವಂಥದ್ದು. ಗುಡೇಮಾರ್ನಹಳ್ಳಿ ಗ್ರಾಮದ ಬಳಿ ಕಾರು ಅಪಘಾತ ಸಂಭವಿಸಿದೆ. ರಾಜೇಶ್ ಕೆಲಸ ಮುಗಿಸಿಕೊಂಡು ಮನೆಗೆ ಬರುವ ವೇಳೆ ಅಪಘಾತ ಜರುಗಿರುವಂಥದ್ದು. ಕಾರನ್ನ ರೇವಣ್ಣ ಪುತ್ರ ಶಶಾಂಕ ಚಾಲನೆ ಮಾಡ್ತಾ ಇದೆ ಎಂಬ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. KA 51 MQ 0555 ನಂಬರ್ನ ಶಶಾಂಕ್ ಮಾಲೀಕತ್ವದ ಕಾರು ಎನ್ನಲಾಗ್ತಾ ಇದೆ. ಇದೀಗ ಆರೋಪಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. HM Revanna ಪುತ್ರನ ಕಾರು ಅಪಘಾತವಾಗಿರುವಂಥದ್ದು. ಮಾಗಡಿಯಿಂದ ಬೆಂಗಳೂರು ಕಡೆಗೆ ತೆರಳುತ್ತಾ ಇದ್ದಂತಹ ಕಾರು ಈ ವೇಳೆ ಅಪಘಾತ ಸಂಭವಿಸಿ ದುರಂತ ಜರುಗಿದೆ. ಕುದೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರು ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿರುವಂಥದ್ದು. ಇದೀಗ ಆರೋಪಿಯನ್ನು ವಶಕ್ಕೆ ಪಡೆದಿರುವ ಪೊಲೀಸರು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ.
Audio Jungle.